ಹಾಯ್, ಹಲೋ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಏನು ಇವತ್ತು ಒಂದು ಕರ್ನಾಟಕ ಹೈಕೋರ್ಟ್ನಲ್ಲಿ ಬೈಕ್ ಟ್ಯಾಕ್ಸಿಗೆ ಮತ್ತು ಸಂಬಂಧಪಟ್ಟಂತೆ ಒಂದು ವಾದ ವಿವಾದಗಳು ನಡೀತಾ ಇದೆ. ಇವತ್ತು ಏನೆಲ್ಲ ಆಗಬಹುದು ಅನ್ನುವ ನಿರೀಕ್ಷೆಯೊಂದಿಗೆ ಹಲವಾರು ಚಾಲಕರುಗಳು ಕಾಯ್ತಾ ಇರ್ತಾರೆ. ಒಂದು ವಿಚಾರ ತಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ಸಮಸ್ಯೆಗಳು ನಮ್ಮೊಳಗೆ ಬರಬೇಕು ಅಂದರೆ ಮೊದಲನೇದಾಗಿ ನಾವುಗಳು ಎಷ್ಟು ಲೂಸ್ ಬಿಡ್ತೀವಿ ಅಷ್ಟು ಸಮಸ್ಯೆಗಳು ನಮ್ಮೊಳಗಡೆಗೆ ಬಂದು ಸೇರ್ಕೊಳ್ಳುತ್ತೆ. ನೀವು ಎಷ್ಟು ಭದ್ರವಾಗಿರ್ತೀರಾ ಅಷ್ಟು ನಿಮಗೆ ಸಮಸ್ಯೆಗಳು ದೂರವಾಗಿರ್ತವೆ. ಈಗ ಹಲವಾರು ಮಾಧ್ಯಮಗಳು ಸಾಮಾಜಿಕವಾಗಿ ಸಾರ್ವಜನಿಕರನ್ನು ಪ್ರಶ್ನೆ ಮಾಡುವಂತಹ ಸಂದರ್ಭಗಳಲ್ಲಿ ಬರುವ ಮೊದಲನೇ ಪ್ರಶ್ನೆ, ಚಾಲಕರುಗಳು ಬದಲಾವಣೆಯನ್ನು ಆಗಲೇಬೇಕು ಅಂತ. ಹೌದು, ಸತ್ಯ, ನೀವು ಬದಲಾಗಲೇಬೇಕು. ನೀವು ಬದಲಾದಂಥ ಸಂದರ್ಭಗಳಲ್ಲಿ ಮಾತ್ರ ಈ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನಿಜವಾಗಲೂ ಕೂಡ ಕಂಡುಹಿಡಿಬೋದು. ಇವತ್ತು ಹಲವಾರು ಚಾಲಕರುಗಳು ವಾಹನಗಳನ್ನ ತೆಗೆದುಕೊಂಡು ಬರುವಂಥದ್ದು ತಮ್ಮ ಒಂದು ಜೀವನವನ್ನು ಕಟ್ಕೊಳ್ಳೋದಕ್ಕೆ ಅಂತೇಳಿ. ತಮಗೆ ಯಾರ ಮಾತುಗಳನ್ನು ಕೇಳಿ ಅಲ್ಲಿಗೆ ಇಷ್ಟು ಇಲ್ಲಿಗೆ ಇಷ್ಟು ಅಂತ ನಿರ್ಧಾರವನ್ನು ಮಾಡ್ತೀರಾ? ಈ ನಿರ್ಧಾರವನ್ನು ನೀವೇ ಮಾಡುವ ಹಾಗಿದ್ರೆ ಅದಕ್ಕೆ ಸರ್ಕಾರಗಳು ಯಾಕೆ ದರವನ್ನು ನಿಗದಿಪಡಿಸಬೇಕು ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇದರ ಜೊತೆಯಲ್ಲಿ ಹಲವಾರು ಜಾಗಗಳಲ್ಲಿ ಕೆಲವೊಂದಿಷ್ಟು ಚಾಲಕರುಗಳು ಗೂಂಡಾಗಿರಿಯನ್ನು ಮಾಡುವಂಥದ್ದು, ಆ ಜಾಗಗಳಿಗೆ ಬೇರೆ ಚಾಲಕರುಗಳನ್ನ ಬಿಟ್ಕೊಳ್ಳದೆ ಇರತಕ್ಕಂಥದ್ದು ಕೂಡ ದೊಡ್ಡ ಮಟ್ಟಕ್ಕೆ ಕಾಣಿಸ್ಕೊಳ್ತಾ ಇದೆ. ಇದು ಕೂಡ ಒಂದು ದೊಡ್ಡ ಚರ್ಚೆಯಾಗಿ ಇವತ್ತು ಚಾಲಕರುಗಳಲ್ಲಿ ನಿಮ್ಮ ನಿಮ್ಮಗಳ ಮಧ್ಯದಲ್ಲಿ ದೊಡ್ಡ ಒಡಕುಗಳಿರ್ತಕ್ಕಂಥದ್ದನ್ನು ಸರಿಪಡಿಸ್ಕೊಳ್ಳಿ. ತದನಂತರದಲ್ಲಿ ಯಾವುದೇ ಸಮಸ್ಯೆಗಳು ನಿಮಗೆ ಬರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ಚಾಲಕರುಗಳು ಇನ್ನೂ ಕೂಡ ಬದಲಾವಣೆ ಆಗಬೇಕಾಗಿದೆ. ಈ ಅಗ್ರಿಗೇಟರ್ ಕಂಪನಿಗಳು ಇಷ್ಟೆಲ್ಲ ಸಮಸ್ಯೆಗಳನ್ನು ನಿಮಗೆ ತಂದಿಟ್ಟರೂ ಕೂಡ ಇನ್ನೂ ಕೂಡ ನೀವು ಅದೇ ಕಂಪನಿಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸೋದಕ್ಕೆ ಶತಸಿದ್ಧರಾಗಿ ನಿಂತ್ಕೊಂಡಿದ್ದೀರಾ ಅಂದರೆ, ಇವತ್ತು ಕರ್ನಾಟಕ ಹೈಕೋರ್ಟ್ನಲ್ಲಿ ನಿಮ್ಮ ಪರವಾಗಿ ತೀರ್ಪು ಬಂದ ನಂತರದಲ್ಲೂ ಕೂಡ ಸಂಭ್ರಮಾಚರಣೆ ಮಾಡುವಂಥದ್ದು ಎಷ್ಟು ಸೂಕ್ತವಾಗಿರ್ತದೆ ಅಂತಕ್ಕಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ನೀವು ಕಾದು ನೋಡಬೇಕಾಗುತ್ತೆ. ಏನು ರಾಜ್ಯ ಸರ್ಕಾರ ಈ ಹಿಂದೆ B M R C L M D ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿತ್ತು. ಆ ಸಮಿತಿಯು ಕೂಡ ಬೈಕ್ ಟ್ಯಾಕ್ಸಿ ಬೇಡ ಅನ್ನುವ ರೀತಿಯಲ್ಲೇ ವರದಿಯನ್ನು ಕೊಟ್ಟಿತ್ತು. ತದನಂತರದಲ್ಲಿ ಹನ್ನೊಂದು ಜನ ಮತ್ತೊಂದು ಸಮಿತಿಯನ್ನು ಮಾಡುತ್ತೆ. ಆ ಸಮಿತಿಯೂ ಕೂಡ ಬೈಕ್ ಟ್ಯಾಕ್ಸಿ ಸುರಕ್ಷಿತವಲ್ಲ, ಏಕೆಂದರೆ ತಮಗೆ ಗೊತ್ತಿರ್ಬೋದು, ಬೆಂಗಳೂರು ನಗರದಲ್ಲಿರತಕ್ಕಂತಹ ಸಂಚಾರ ದಟ್ಟಣೆಗಳು ಮತ್ತು ಅತಿ ಹೆಚ್ಚಾಗಿ ಅನ್ಯ ರಾಜ್ಯದ ವಾಹನಗಳು ಬೆಂಗಳೂರಿನಲ್ಲಿ ಸಂಚಾರಕ್ಕೆ ಬಳಕೆ ಆಗ್ತಾ ಇರ್ತಕ್ಕಂಥದ್ದು, ಇದೆಲ್ಲದರ ಮಧ್ಯದಲ್ಲಿ ಸುರಕ್ಷತೆ ಇಲ್ಲದೆ ಇರತಕ್ಕಂಥದ್ದನ್ನ ಅತಿ ಸೂಕ್ಷ್ಮವಾಗಿ ಗಮನಿಸಿರ್ತಕ್ಕಂತಹ ಸಮಿತಿಗಳು ಕರ್ನಾಟಕ ಹೈಕೋರ್ಟ್ಗೆ ಕೊಟ್ಟಿರ್ತಕ್ಕಂತಹ ತೀರ್ಪಿನಲ್ಲಿ ಈ ಒಂದು ಸ್ಪಷ್ಟವಾದ ಉಲ್ಲೇಖ ಇರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನಿಮಗೆ ನ್ಯಾಯ ಸಿಗ್ತಾ ಇದೆ, ಆದರೆ ಆ ನ್ಯಾಯವನ್ನ ಮುಂದಿನ ದಿನಗಳಲ್ಲಿ ಉಳಿಸಿಕೊಳ್ಳುವುದರ ಕಡೆಗೆ ಅತಿ ಹೆಚ್ಚಿನ ಗಮನವನ್ನು ಹರಿಸಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾನು ನಿಮ್ಮೆಲ್ಲರಿಗೂ ಕೂಡ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಏನು ನವೆಂಬರ್ ಇಪ್ಪತ್ತ ನಾಲ್ಕನೇ ತಾರೀಕು ಕರ್ನಾಟಕ ಹೈಕೋರ್ಟ್ನಲ್ಲಿ ನಡೀತಾ ಇರ್ತಕ್ಕಂತಹ ತೀರ್ಪು ಇದು ಫೈನಲ್ ಆಗಿರೋದಿಲ್ಲ ಅಂತ ನನ್ನ ಒಂದು ಅನಿಸಿಕೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ವಾದ ವಿವಾದಗಳಲ್ಲಿ ಇನ್ನೂ ಹಲವಾರು ವ್ಯಕ್ತಿಗಳು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿ ಕೋರ್ಟ್ಗೆ ತಿಳಿಸ್ಕೊಡ್ಬೇಕಾಗುತ್ತೆ. ಇದಕ್ಕೆ ಹಲವಾರು ಸಂಘ ಸಂಘಟನೆಗಳ ವ್ಯಕ್ತಿಗಳು ಕೂಡ ಕೇಸ್ನಲ್ಲಿ ಇಂಪ್ಲೀಡ್ ಆಗಿರೋದ್ರಿಂದ ಎಲ್ಲರ ಹೇಳಿಕೆಗಳನ್ನು ಕೂಡ ಕರ್ನಾಟಕ ಹೈಕೋರ್ಟು ದಾಖಲು ಮಾಡುವ ಸಾಧ್ಯತೆಗಳು ತುಂಬ ಇರೋದ್ರಿಂದ ಇನ್ನೂ ಒಂದಿಷ್ಟುಗಳ ದಿನ ಒಂದಿಷ್ಟು ದಿನಗಳ ಕಾಲ ಮುಂದೆ ಹೋಗುವಂತಹ ಸಾಧ್ಯತೆಗಳು, ಕೇಸು ಮುಂದೆ ಹೋಗುವಂತಹ ಸಾಧ್ಯತೆಗಳು ತುಂಬ ಇದೆ. ಹಾಗಾಗಿ ವಾದ ವಿವಾದಗಳು ಪ್ರತಿವಾದಗಳು ಏನೇ ಇದ್ದರೂ ಕೂಡ ಸಮಯಾವಕಾಶವನ್ನು ತೆಗೆದುಕೊಂಡರೂ ಕೂಡ ಕರ್ನಾಟಕ ಹೈಕೋರ್ಟು ನ್ಯಾಯ ಮತ್ತು ಧರ್ಮವನ್ನು ಎತ್ತಿಡಿಯುವಂತಹ ಕೆಲಸ ಕಾರ್ಯಗಳು, ಈ ದೇಶದ ಕಾನೂನನ್ನು ಕಾಪಾಡುವಂತಹ ಕೆಲಸವನ್ನ ಮಾಡುತ್ತೆ ಅಂತಕ್ಕಂಥದ್ದೊಂದು ನಂಬಿಕೆ ಅಚಲವಾಗಿದೆ. ಹಾಗಾಗಿ ಆ ನ್ಯಾಯವೇ ಒಂದಲ್ಲ ಒಂದು ದಿನ ಆ ಸತ್ಯವನ್ನ ತೆರೆದು ನಿಮ್ಗೆಲ್ರಿಗೂ ಕೂಡ ನ್ಯಾಯವನ್ನ ಕೊಡುತ್ತೆ. ಆ ಇರ್ತಕ್ಕಂತಹ ಎಲ್ಲ ಚಾಲಕ ಮಿತ್ರರಿಗೆ ನಾನು ಆಲ್ the best ಹೇಳ್ತೀನಿ. ಬರುವಂತಹ ನ್ಯಾಯವನ್ನ ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ತಾವೆಲ್ಲರೂ ಕೂಡ ಸದೃಢರಾಗಿ ಶಕ್ತಿಯುತವಾಗಿ ತಾವೇನು ಸಾರ್ವಜನಿಕ ಸೇವೆಗೆ ಅಂತ ಬರ್ತೀರಾ ಅದರ ಕಡೆಗೆ ಅತಿ ಹೆಚ್ಚಿನ ಗಮನವನ್ನು ಕೊಟ್ಕೊಂಡು ಉತ್ತಮ ನಾಗರಿಕರಾಗಿ, ಉತ್ತಮ ಜನಸ್ನೇಹಿಗಳಾಗಿ ಸಮಾಜ ಸೇವೆಯಲ್ಲಿ ಮುಂದೂಡಿ ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲೆಲ್ಲರಲ್ಲೂ ಕೂಡ ಕೇಳ್ಕೊಳ್ತೇನೆ ಸ್ನೇಹಿತರೆ. ಧನ್ಯವಾದ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.